ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕಟ್ಟಿಯುಂ ಏನೋ ಮಾಲೆಗಾರನ ಪೊಸ ಬಾಸಿಗಮ ಮುಡಿವ ಭೋಗಿಗಳಿಲ್ಲದೆ ಬಾಡಿಪೋಗುವುದೇ? ಹೀಗೆ ಸಹೃದಯನನ್ನು ಭೋಗಿಗೆ ಹೋಲಿಸಿ ಕಲಾವಿದನಿಗೆ ತನ್ನ ಸೃಷ್ಟಿಯು ಸಾರ್ಥಕವಾಗಬೇಕಾದರೆ ಅದನ್ನು ಸ್ವೀಕರಿಸುವ ಸಹೃದಯರು ಬೇಕು. ಇಲ್ಲದಿದ್ದರೆ ತಾನು ಕಟ್ಟಿದ ಒಂದು ಮಾಲೆ ಬಾಡಿ ಹೋಗ್ತದೆ. ಕವಿಯ ಸಾರ್ಥಕತೆ ತಾನು ಬರೆದದ್ದು ಸಹೃದಯನ ಹೃದಯದಲ್ಲಿ ನೆಲೆಗೊಂಡಾಗ ಮಾತ್ರವೇ ಉಂಟಾಗುವುದು. ಇಂತಹ ಒಂದು ಶ್ರೇಷ್ಠ ಮಾತುಗಳನ್ನಾಡಿ ಕನ್ನಡ ಕಾವ್ಯಕ್ಷೇತ್ರಕ್ಕೆ ಯಶೋಧರ ಚರಿತೆಯಂಥ ಅದ್ಭುತ ಕಾವ್ಯವನ್ನು ಕಟ್ಟಿಕೊಟ್ಟಂತಹ ಮತ್ತೊಬ್ಬ ಕನ್ನಡ ಕವಿಚಕ್ರವರ್ತಿಯೇ ಇಂದಿನ ನಮ್ಮ ನಿಮ್ಮೆಲ್ಲರ ಕಥಾನಾಯಕ ಜನ್ನಕವಿ. ಕನ್ನಡದ ಸುಪ್ರಸಿದ್ಧ ಈ ಕವಿ ಹನ್ನೆರಡನೇ ಶತಮಾನದ ಉತ್ತರಾರ್ಧ ಹಾಗೂ ಹದಿಮೂರನೇ ಶತಮಾನದ ಪೂರ್ವಾರ್ಧದಲ್ಲಿ ಬಾಳಿ ಬದುಕಿದವನು. ಹಳೇಬೀಡು ಪ್ರಾಂತ್ಯದವನಾದ ಜನ್ನನ ತಂದೆ ಸುಮನೋಬಾಣನೆಂಬ ಬಿರುದು ಪಡೆದಿದ್ದ ಶಂಕರ, ತಾಯಿ ಗಂಗಾದೇವಿ, ಜನ್ನನ ಹೆಂಡತಿ ಲಕುಮಾದೇವಿ. ಜನ್ನನ ಗುರು ರಾಮಚಂದ್ರ ದೇವ ಮುನಿಗಳಾಗಿದ್ದು ಇವರ ಉಪಾಧ್ಯಾಯರು ಇಮ್ಮಡಿ ನಾಗವರ್ಮ ಅನ್ನುವವರಾಗಿದ್ದರು. ಕವಿ ಜನ್ನನದ್ದೋ ಕವಿಶೈಲ ಕುಟುಂಬ. ಅವರಲ್ಲಿರ್ತಕ್ಕಂತಹ ಕುಟುಂಬದ ಸರ್ವ ಸದಸ್ಯರೆಲ್ಲರೂ ಕೂಡ ದೊಡ್ಡ ದೊಡ್ಡ ಹೆಸರು ಮಾಡಿದವರೇ. ಕನ್ನಡದ ಬಹುಮುಖ್ಯ ಕಾವ್ಯ ಸಂಕಲನ ಗ್ರಂಥವಾದ ಸೂಕ್ತಿ ಸುಧಾರಣವನ್ನು ರಚಿಸಿದ ಮಲ್ಲಿಕಾರ್ಜುನನಿಗೆ ತನ್ನ ಸ್ವಂತ ತಂಗಿಯನ್ನು ಕೊಟ್ಟು ಮದುವೆ ಮಾಡಲಾಗಿತ್ತು. ಶಬ್ದಮಣಿ ದರ್ಪಣವನ್ನ ರಚಿಸಿದಂತಹ ವೈಯಾಕರಣಿ ಕೇಶಿರಾಜ ಜನ್ನನ ಸೋದರಳಿಯನಾಗಿದ್ದ, ಅಂದ್ರೆ ಜನ್ನನ ಸಹೋದರಿಯ ಮಗನಾಗಿದ್ದ. ಕವಿ ಜನ್ನನು ಸಿಂದಗಿ ತಾಲೂಕಿನ ಕೊಂಡಗೂಳಿಯಲ್ಲಿ ಹುಟ್ಟಿ ಹಳೇಬೀಡಿನಲ್ಲಿರುವ ವಿಜಯ ಪಾರ್ಶ್ವನಾಥ ದೇವಾಲಯದ ಮುಖಭಾಗದಲ್ಲಿ ಸೊಗಸಾದ ಮಂಟಪವನ್ನು ಕಟ್ಟಿಸಿ ಅಲ್ಲಿ ತನ್ನ ಕಾವ್ಯ ಅನಂತನಾಥ ಪುರಾಣವನ್ನ ಸಾವಿರ ತಾಳೆಗರಿಗಳ ಪ್ರತಿಗಳನ್ನು ಬರೆಸಿ ಉದಾರವಾಗಿ ಸಂಭಾವನೆಯನ್ನ ವಿದ್ವಾಂಸರಿಗೆ ಕೊಟ್ಟು ಗೌರವ ಸಮರ್ಪಣೆ ಮಾಡಿದ ಅಂತ ತಿಳಿದು ಬರ್ತದೆ. ಬಾಲಕರಗಣದ ಮೇಘನಂದಿ ಸಿದ್ಧಾಂತಿ ದೇವರು ಜನ್ನನ ಆಧ್ಯಾತ್ಮಿಕ ಗುರುಗಳಾಗಿದ್ದರು. ಪನ್ನಲದುರ್ಗದ ಅನಂತನಾಥ ಬಸದಿಯೂ ಸೇರಿದಂತೆ ಅನೇಕ ಜೈನ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾನೆ, ಕಟ್ಟಿಸಿದ್ದಾನೆ. ಕವಿ ಜನ್ನ ಹೊಯ್ಸಳ ಬಲ್ಲಾಳನಿಂದ ಕವಿಚಕ್ರವರ್ತಿ ಎಂಬ ಬಿರುದನ್ನು ಪಡೆದು ಅನಂತರ ನರಸಿಂಹನಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಕೂಡ ಆಗಿದ್ದನೆಂದು ತಿಳಿದು ಬರ್ತದೆ. ಈತ ತನ್ನನ್ನು ತಾನೇ ನಾ ಭುಜನಾರ್ಧನ ದೇವ ಎಂದು ಕರೆದುಕೊಂಡಿದ್ದಾನೆ. ಜನ್ನ ಅನುಭವ ಮುಕುರವೆಂಬ ಕಾವ್ಯಶಾಸ್ತ್ರ ಸಂಬಂಧವಾದ ಕೃತಿಯನ್ನು, ಯಶೋಧರ ಚರಿತೆ, ಅನಂತ ಪುರಾಣ ಎನ್ನುವ ಎರಡು ಮಹಾಕಾವ್ಯಗಳನ್ನು ಬರೆದಿದ್ದಾನೆ. ಇದರ ಜೊತೆಗೆ ಕೆಲವು ಶಾಸನಗಳೂ ಕೂಡ ಈತನಿಂದ ರಚಿತವಾಗಿವೆ ಅಂತ ಹೇಳಲಾಗ್ತದೆ.
ಕನ್ನಡದ ಹಿರಿಯ ಕವಿಗಳಾದ ಪಂಪ, ಚಾವುಂಡರಾಯ ಮತ್ತು ಬಸವಣ್ಣನವರ ಹಾಗೆ ಜನ್ನನೂ ಕೂಡ ಆಡಳಿತಗಾರ ಮತ್ತು ಕವಿ ಎಂಬ ಜೋಡಿ ಹೊಣೆಗಳನ್ನು ನಿರ್ವಹಿಸಿದವನು. ಪ್ರಾಯಶಃ ಇದರ ಪರಿಣಾಮವಾಗಿಯೇ ಅವನಿಗೆ ಮನುಷ್ಯಾನುಭವಗಳ ವಿಶಾಲ ವರ್ಣಪಟಲದ ನಿಕಟ ಪರಿಚಯವಿದೆ. ಹಾಗೇನೇ ಅವನು ಮಾನವನ ಅಂತರಂಗದ ಆಳಗಳಿಗೆ ಇಳಿದು ಸತ್ಯ ಶೋಧನೆ ಮಾಡಬಲ್ಲ ಸಾಮರ್ಥ್ಯವನ್ನು ಕೂಡ ಪಡ್ಕೊಂಡಿದ್ದ. ಕವಿ ಜನ್ನನು ಆದಿಕವಿಯಾದ ಪಂಪನು ಹಾಕಿಕೊಟ್ಟಂತಹ ಪರಂಪರೆಯನ್ನ ನಿಖರವಾಗಿ ಅನುಸರಣೆ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಜನ್ನನ ಎರಡೂ ಕೃತಿಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು. ಮೊದಲನೆಯದು ಅನಂತನಾಥ ತೀರ್ಥಂಕರನ ಜೀವನವನ್ನು ನಿರೂಪಿಸತಕ್ಕಂಥ ಅನಂತನಾಥ ಪುರಾಣ, ಮತ್ತು ಎರಡನೆಯದು ನೋಂಪಿಯ ಕಥೆಗಳು ಎಂಬ ಪ್ರಕಾರಕ್ಕೆ ಸೇರಿರ್ತಕ್ಕಂತಹ ಕಾವ್ಯ, ಅದೇ ಯಶೋಧರ ಚರಿತೆ. ಆದರೆ ಎರಡರಲ್ಲಿಯೂ ಕೂಡ ಧರ್ಮದ ಎಲ್ಲೆಗಳನ್ನು ಮೀರಿ ಮನುಷ್ಯನ ತೀವ್ರ ಭಾವಗಳ ಕಥನ ಮತ್ತು ಅವನು ಅನುಭವಿಸುವ ಶಿಕ್ಷೆಯ ದಾರುಣತೆಗಳನ್ನು ಕಟ್ಟಿಕೊಡೋದ್ರಲ್ಲಿ ಜನ್ನನು ಯಶಸ್ವಿಯಾಗಿದ್ದಾನೆ ಅಂತ ಹೇಳ್ಬೋದು. ಜನ್ನನು ಬರೆದಿರುವ ಎರಡೂ ಕಾವ್ಯಗಳು ಸರ್ವಸಮ್ಮತವಾಗಿದ್ದ ಸಾಂಪ್ರದಾಯಿಕ ಚೌಕಟ್ಟಿಗೆ ಹೊಸ ಆಯಾಮಗಳನ್ನು ಸೇರಿಸುತ್ತವೆ. ಯಶೋಧರ ಚರಿತೆಯಲ್ಲಿ ಬರುವಂತಹ ಅಮೃತಮತಿಯ ಪಾತ್ರ, ಆ ಚಿತ್ರಣ ಇದೆಯಲ್ಲ, ಅದು ಬಹುಮುಖಿಯಾದ ಪ್ರತಿಸ್ಪಂದನಗಳನ್ನು ಪಡೆದುಕೊಂಡಿದೆ. ಕೇವಲ ಸ್ತ್ರೀವಾದಿ ಚಿಂತಕಿಯರು ಮಾತ್ರವಲ್ಲ, ಕನ್ನಡ ವಿಮರ್ಶೆಯ ಎಲ್ಲ ಪ್ರಸ್ಥಾನಗಳು ಈ ಕೃತಿಯನ್ನು ಪರಿಶೀಲಿಸಿದೆ. ಅದೇ ರೀತಿಯಲ್ಲಿ ಅನಂತನಾಥ ಪುರಾಣದಲ್ಲಿ ಬರ್ತಕ್ಕಂತಹ ಚಂಡಶಾಸನನ ಕಥೆಯ ಪ್ರಸಂಗವು ದುರಂತ ಪ್ರಣಯದ ವಸ್ತುವಿನಿಂದ ಆಧುನಿಕ ಮನಸ್ಸನ್ನು ಆಕರ್ಷಿಸಿದೆ. ಅಲ್ಲಿ ಬರುವ ಚಂಡಶಾಸನ, ಸುನಂದ ಮತ್ತು ವಸುಶೇಷಣರ ಆ ಒಂದು ಕಥಾಚಿತ್ರಣಗಳು ಮತ್ತು ತಮ್ಮ ವೈಯಕ್ತಿಕ ಭಾವ ತೀವ್ರತೆಗಳಿಂದ ಆ ಎಲ್ಲ ಪಾತ್ರಗಳು ಕೂಡ ನಮ್ಮ ಮನಸ್ಸನ್ನು ಸೆಳೀತಾರೆ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಎರಡೂ ಧಾರ್ಮಿಕ ಕೃತಿಗಳಾಗಿದ್ದರೂ ಯಶೋಧರ ಚರಿತೆ ಲೌಕಿಕ ವಿಚಾರಗಳಿಗೆ ಮಹತ್ವ ಕೊಟ್ಟಿರ್ತಕ್ಕಂತಹ ಪುಟಕ್ಕಿಟ್ಟ ಚಿನ್ನದಂತೆ ಹೊಳೆಯುವ ಒಂದು ಪುಟ್ಟ ಕಾವ್ಯ. ಕೇವಲ ನಾಲ್ಕು ಅವತಾರಗಳು, ಮುನ್ನೂರತ್ತು ಪದ್ಯಗಳು ಮಾತ್ರ ಇದರಲ್ಲಿದೆ. ಆದರೆ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಅಲ್ಲಿರ್ತಕ್ಕಂತಹ ಎಲ್ಲವೂ ಕೂಡ ಕಂದ ಪದ್ಯಗಳಿಂದಲೇ ರಚಿತವಾಗಿರ್ತಕ್ಕಂಥದ್ದು. ಈ ಕೃತಿಯ ಒಂದು ವೈಶಿಷ್ಟ್ಯತೆ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಮೂಲ ಸಂಸ್ಕೃತದಲ್ಲಿ ಹನ್ನೊಂದನೆಯ ಶತಮಾನದಲ್ಲಿ ವಾದಿರಾಜ ಬರೆದಿರುವ ಯಶೋಧರ ಚರಿತೆ. ಅದಕ್ಕಿಂತಲೂ ಕೂಡ ಹಿಂದೆ ಪ್ರಭಂಜನ, ಹರಿಭದ್ರ ಮತ್ತು ಸೋಮದೇವ ಮುಂತಾದ ಪ್ರಾಕೃತ ಸಂಸ್ಕೃತ ಕವಿಗಳು ಯಶೋಧರನ ಕಥೆಯನ್ನ ನಿರೂಪಿಸಿದ್ರು. ಮೂಲತಃ ಅದೊಂದು ಜನಪದ ಕಥೆ ಅಂತಲೂ ಕೂಡ ಒಂದು ಕಡೆ ಹೇಳಲಾಗ್ತದೆ. ಹಿಂದಿನವರಲ್ಲಿ ಬಹುಮಟ್ಟಿಗೆ ಧಾರ್ಮಿಕ ಸ್ವರೂಪದ ಕಥೆಯಷ್ಟೇ ಆಗಿದ್ದಂತಹ ಯಶೋಧರಾಖ್ಯಾನವನ್ನ ತೆಗೆದುಕೊಂಡು ಅದರ ಅಸಂಗತಾಂಶಗಳನ್ನು ನಿವಾರಣೆ ಮಾಡಿ ಉಚಿತ ಮಾರ್ಪಾಡುಗಳನ್ನು ಮಾಡಿಕೊಂಡು ಅದನ್ನೊಂದು ಸರಳ ರಮ್ಯವಾದ ಮಾನವೀಯ ಸ್ವಾರಸ್ಯವುಳ್ಳ ಕಾವ್ಯವನ್ನಾಗಿ ಪರಿವರ್ತಿಸಿದವನು ವಾದಿರಾಜ. ಅವನ ಕಾವ್ಯ ಸಂಸ್ಕೃತದಲ್ಲಿ ಯಾವ ವೈಶಿಷ್ಟ್ಯವಿದೆಯೋ ಅದೇ ವೈಶಿಷ್ಟ್ಯವನ್ನು ಕನ್ನಡದಲ್ಲಿ ಜನ್ನ ಅತ್ಯಂತ ಅದ್ಭುತವಾಗಿ ಅದನ್ನು ತುಂಬಿಸಿಟ್ಟಿದ್ದಾನೆ. ಜನ್ನ ವಾದಿರಾಜನನ್ನು ಹೆಜ್ಜೆ ಹೆಜ್ಜೆಗೂ ಅನುಸರಿಸಿದ್ದನಾದರೂ ತನ್ನ ಸ್ವಂತ ಪ್ರತಿಭೆಯನ್ನು ಸಾಕಷ್ಟು ಕಡೆ ತೋರಿಸಿದ್ದಾನೆ. ಕೆಲವು ಕಡೆ ಮೂಲವನ್ನು ಸೊಗಸಾಗಿ ಅನುವಾದಿಸಿ ತನ್ನ ಭಾಷಾಂತರ ಶಕ್ತಿಯನ್ನು ಮೆರೆದಿದ್ದಾನೆ. ಅದಲ್ಲದೆ ಜನ್ನ ದೇಶೀಯ ಸೊಬಗನ್ನ ತನ್ನ ಕೃತಿಯಲ್ಲಿ ಸೂರೆ ಮಾಡಿದ್ದಾನೆ. ಅನ್ಯ ಭಾಷಾ ಕೃತಿಯೊಂದನ್ನು ತಾಯಿ ನುಡಿಯಲ್ಲಿ, ತನ್ನ ಮಾತೃಭಾಷೆಯಲ್ಲಿ ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡಬಹುದು, ಅದ್ಭುತವಾಗಿ ಅದನ್ನು ಚಿತ್ರಣ ಮಾಡಬಹುದು, ಅಷ್ಟೇ ಚೆನ್ನಾಗಿ ನಿರ್ವಹಿಸಿ ಯಶಸ್ವಿಯಾಗಿದ್ದಾನೆ ಅಂತ ಹೇಳ್ಬೋದು. ಜೀವದಯೆ ಜೈನ ಧರ್ಮಂ ಎಂಬ ಸಂದೇಶವನ್ನು ಬಿತ್ತರಿಸಿ ಅಹಿಂಸೆಯ ಪಾರಮ್ಯವನ್ನು ಎತ್ತಿಡಿಯುವುದು ಯಶೋಧರ ಚರಿತೆಯ ಉದ್ದೇಶ. ಹಿಂಸೆಯಿಂದ ಆಗ್ತಕ್ಕಂತಹ ಘೋರ ದುರಂತವನ್ನು ಕವಿ ಮನಮುಟ್ಟುವಂತೆ ಚಿತ್ರಿಸಿದ್ದಾನೆ. ಯಶೋಧರ ಮತ್ತು ಚಂದ್ರಮತಿಯರು ಒಂದು ಹಿಟ್ಟಿನ ಕೋಳಿಯನ್ನು ಕೊಂದು ಸಂಕಲ್ಪ ಹಿಂಸೆಯನ್ನೆಸಗಿದ ಮಾತ್ರದಿಂದಲೇ ಹಲವಾರು ಜನ್ಮಗಳನ್ನೆತ್ತಿ ವಿವಿಧ ರೀತಿಯಲ್ಲಿ ತೊಳಲಿ ಕಡೆಗೆ ಕರ್ಮದಿಂದ ಬಿಡುಗಡೆಗೊಳ್ಳುವುದನ್ನು ಇಲ್ಲಿ ನಾವು ನೋಡ್ತೇವೆ. ಈ ಕೃತಿಯಲ್ಲಿ ವ್ಯಕ್ತವಾಗುವ ಅಹಿಂಸಾ ತತ್ವ ಜೈನ ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಅದು ಇಡೀ ಮಾನವ ಧರ್ಮದ ಸಂದೇಶವಾಗಿ ನಿಲ್ತದೆ. ಅದನ್ನು ಕವಿ ಜನ್ನ ಕಲಾವಿಲಾಸಪೂರ್ವಕವಾಗಿ ಅತ್ಯಂತ ಅದ್ಭುತವಾಗಿ ನಮ್ಮ ಕಣ್ಣಿಗೆ ಕಟ್ಟಿಕೊಟ್ಟಿದ್ದಾನೆ, ಪ್ರತಿಪಾದಿಸಿದ್ದಾನೆ. ಯಶೋಧರ ಚರಿತ್ರೆಯಲ್ಲಿ ಅಮೃತಮತಿಯ ಅಧಾರ್ಮಿಕ ವಿಕೃತ ಪ್ರಣಯದ ಕಥೆಯೊಂದು ಪೂರಕವಾಗಿ ಸೇರ್ಕೊಂಡಿದೆ. ಅದರಲ್ಲಿ ಬರ್ತಕ್ಕಂತಹ ಸಮಸ್ಯೆ ಸಾಮಾಜಿಕವಾದದ್ದೇ, ನಿತ್ಯ ನೂತನವಾದದ್ದು. ಕವಿ ಅದನ್ನ ವೈರಾಗ್ಯ ಪ್ರಚೋದನೆಗೆ, ಧರ್ಮ ಬೋಧನೆಗೆ ಬಳಸಿಕೊಂಡಿದ್ದಾನಾದರೂ ಅದನ್ನ ಪ್ರತ್ಯೇಕಿಸಿ ನೋಡುವುದು ಸಾಧ್ಯ. ಮನಸಿಜನ ಮಾಯೆ ವಿಧಿ ವಿಳಸನದ ನಿರಂಬಡೆಯೇ ಕೊಂದು ಕೂಗದೆ ನರರಂ ಎಂಬುದು ಇಲ್ಲಿ ಜನ್ನನ ಒಂದು ಕಾಣಿಕೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಯಶೋಧರ ಚರಿತೆ ಮಾನವ ಸ್ವಭಾವದ ಸಂಕೀರ್ಣತೆಯ ಅರಿವು, ಸ್ವಾರಸ್ಯಪೂರ್ಣವೂ ಸಂಕ್ಷಿಪ್ತವೂ ಆದ ನಿರೂಪಣೆ, ಸರಳ ಸಮುಚಿತವಾದ ಅಲಂಕಾರಗಳು, ದೇಶೀಯ ಬೆಡಗು ಭಿನ್ನಾನಗಳು, ಈ ಗುಣಗಳಿಂದ ಕೂಡಿರ್ತಕ್ಕಂತಹ ಯಶೋಧರ ಚರಿತ್ರೆ ಕನ್ನಡದಲ್ಲಿ ಒಂದು ವಿರಳವಾದ ಕಾವ್ಯವಾಗಿದೆ ಅಂತ ಹೇಳ್ಬೋದು. ಧರ್ಮ ಕಾವ್ಯ ಧರ್ಮಗಳ ಸಮನ್ವಯಕ್ಕೆ ಒಳ್ಳೆಯ ನಿದರ್ಶನವಾಗಿದೆ. ಒಟ್ಟಾರೆ ಯಶೋಧರ ಚರಿತೆ ವಿಷಮ ದಾಂಪತ್ಯದ ಲೌಕಿಕ ಕಥಾನಕವನ್ನು ಒಳಗೊಂಡರೂ ಹಿಂಸೆಯ ದುಷ್ಫಲ, ಅಹಿಂಸೆಯ ಸತ್ಫಲವನ್ನು ಬಿತ್ತರಿಸಿ ಅಹಿಂಸೆಯ ಮಹತ್ವವನ್ನು ಸಾರುತ್ತದೆ. ಇನ್ನು ಅನಂತನಾಥ ಪುರಾಣದ ಬಗ್ಗೆ ಹೇಳೋದಾದರೆ, ಹದಿನಾಲ್ಕನೆಯ ತೀರ್ಥಂಕರನಾದ ಅನಂತನಾಥನ ಕಥೆಯನ್ನು ಬಣ್ಣಿಸುವ ಹದಿನಾಲ್ಕು ಆಶ್ವಾಸಗಳುಳ್ಳ ಪ್ರೌಢ ಚಂಪೂ ಕಾವ್ಯ.
ಇದಕ್ಕೆ ಮುಖ್ಯವಾದ ಆಕರ ಗುಣಭದ್ರಾಚಾರ್ಯರು ಸಂಸ್ಕೃತದಲ್ಲಿ ರಚಿಸಿರುವ ಉತ್ತರ purana. ಅಲ್ಲಿ ಕಿರಿದಾಗಿ ಬರುವ ಅನಂತನಾಥನ ಕಥೆಯನ್ನು ಜನ್ನ ಎಳೆದು ಹಿಗ್ಗಲಿಸಿ ಹದಿನಾಲ್ಕು ಆಶ್ವಾಸಗಳಷ್ಟು ದೊಡ್ಡದನ್ನು ಮಾಡಿದ್ದಾನೆ. ಇದರಲ್ಲಿನ ಚಂಡಶಾಸನನ ಉಪಾಖ್ಯಾನ ಒಂದು ಹೃದಯಂಗಮವಾದ ಭಾಗ. ಉತ್ತರ ಪುರಾಣದಲ್ಲಿ ಬಿಂದು ರೂಪವಾಗಿ ಬರುವ ಕಥೆಯನ್ನು ಇಲ್ಲಿ ಜನ್ನ ಸೊಗಸಾಗಿ ವಿಸ್ತರಿಸಿದ್ದಾನೆ. ಯಶೋಧರ ಚರಿತೆಯಲ್ಲಿ ಹೆಣ್ಣಿನ ನಿಷಿದ್ಧ ಕಾಮ ಚಿತ್ರಿತವಾಗಿದ್ದರೆ ಚಂಡಶಾಸನ ವೃತ್ತಾಂತದಲ್ಲಿ ಗಂಡಿನ ದುರಂತ ವ್ಯಾಮೋಹ ನಿರೂಪಿತವಾಗಿದೆ. ಸುಮಾರು ಎಂಬತ್ತು ಪದ್ಯಗಳಷ್ಟು ಚಿಕ್ಕದಾಗಿದ್ರೂ ಕೂಡ ಈ ಉಪಾಖ್ಯಾನ ಸಹೃದಯರ ಚಿತ್ತದ ಮೇಲೆ ಅಳಿಸಲಾಗದ ಮುದ್ರೆ ಒತ್ತಿದೆ ಅಂತ ಹೇಳ್ಬೋದು. ಯಶೋಧರ ಚರಿತೆ ಹಾಗೂ ಅನಂತನಾಥ ಪುರಾಣದ ಚಂಡಶಾಸನ ಕತೆ ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನ ಪಡೆಯುತ್ತದೆ. ಸಂಪ್ರದಾಯಬದ್ಧವೂ ಚಿರಪರಿಚಿತವೂ ಆದ ವಸ್ತುವನ್ನು ಬಿಟ್ಟು ಕವಿ ವಿಷಮ ಪ್ರಣಯದ ಎರಡೂ ದಿಕ್ಕುಗಳನ್ನು ಚಿತ್ರಿಸಿ ಬದುಕಿನ ವಾಸ್ತವಿಕತೆಗೆ ಕನ್ನಡಿ ಹಿಡಿದಿದ್ದಾನೆ. ವಿಮರ್ಶಕರೊಬ್ಬರು ಹೇಳುವಂತೆ ಅದಮ್ಯವಾದ ಕಾಮದ ಧರ್ಮ ವಿರುದ್ಧ ಪ್ರಣಯದ ಸ್ತ್ರೀಮುಖ ಪುರುಷ ಮುಖಗಳನ್ನು ಉಜ್ವಲವಾಗಿ ಕ್ರಾಂತಿಕಾರಕ ರೀತಿಯಲ್ಲಿ ಚಿತ್ರಿಸಿದ ಜನ್ನ ಕನ್ನಡ ಸಾಹಿತ್ಯಕ್ಕೆ ಸ್ವಂತ ಕಾಣಿಕೆಯನ್ನು ಸಲ್ಲಿಸಿದ್ದಾನೆ. ಮಹಾಕಾವ್ಯದ ಔನ್ನತ್ಯ ಭವ್ಯತೆಗಳು ಆಂಶಿಕವಾದರೂ ಅವನ ಎರಡೂ ಕಿರುಗಬ್ಬಗಳಲ್ಲಿ ಅದ್ಭುತವಾಗಿ ತಲೆದೋರಿದಿವೆ. ನೇಮಿ ಜನ್ನಮರಿರ್ವರೇ ಕರ್ನಾಟಕ ಕೃತಿಗೆ ಸೀಮಾಪುರುಷರ್ ಎನ್ನುವ ಸಾಲು ಮೇಲ್ನೋಟಕ್ಕೆ ಸ್ವಲ್ಪ ಹೆಚ್ಚೆನಿಸಿದರೂ ಕೂಡ ಒಪ್ಪಿಕೊಳ್ಳುವಂಥದ್ದು. ಕವಿ ಜನ್ನ ತುಂಬು ಜೀವನವನ್ನು ಜೀವಿಸಿ ಧರ್ಮಾಚರಣೆಯನ್ನು ಮರೆಯದೆ, ಧರ್ಮದ ನೀತಿಯ ನೆಲಗಟ್ಟನ್ನೂ ಮೀರದೆ, ಇಹಲೋಕದ ಸುಖವನ್ನು ಪರಲೋಕದ ಆಶಯವನ್ನು ಸಾಧಿಸಿಕೊಳ್ಳಲು ಶ್ರಮಿಸಿದ ಶ್ರೇಷ್ಠ ವರ್ಗದ ಜೀವನ ರಸಿಕ. ಯಶೋಧರ ಚರಿತೆಯಲ್ಲಿಯೂ ಅನಂತನಾಥ ಪುರಾಣದಲ್ಲಿಯೂ ಜನ್ನನು ಪ್ರಣಯವನ್ನು ತದಾಭಾಸವನ್ನು ನೈಪುಣ್ಯದಿಂದ ನಿರೂಪಿಸಿಕೊಂಡಿದ್ದಾನೆ. ಜನ್ನನು ಆರಿಸಿಕೊಳ್ಳುವ ಕಾವ್ಯ ವಸ್ತುಗಳು ಚಾರಿತ್ರಿಕವೂ ಅಲ್ಲ, ಸಮಕಾಲೀನವೂ ಅಲ್ಲ. ಆದರೆ ಅವನು ಜೈನ ಧರ್ಮದ ಬೆಳವಣಿಗೆಯ ಐತಿಹಾಸಿಕ ಹರಹಿನಲ್ಲಿ ತನ್ನ ಕಾವ್ಯಕ್ಕೆ ಅವೆರಡೂ ಆಯಾಮಗಳನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ನಮ್ಮ ಕಾಲದ ಭಾವನಾತ್ಮಕ ತಲ್ಲಣಗಳ ಕಥೆಯೂ ಕೂಡ ಹೌದು. ಆದ್ದರಿಂದಲೇ ಜನ್ನನು ಕನ್ನಡದ ಪ್ರಮುಖ ಕವಿಗಳ ಸಾಲಿಗೆ ಸೇರ್ತಾನೆ. ಧನ್ಯವಾದಗಳು ನಿಮ್ಮೆಲ್ಲರಿಗೂ, ಶರಣು ಶರಣಾರ್ಥಿಗಳು. ಮತ್ತೊಬ್ಬರು ಕವಿ ಪರಿಚಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. Singapore Kannada Studio ನೀವೆಲ್ಲರೂ ನಿಮಗೇ ತಿಳಿದಿರುವಂತೆ ಕನ್ನಡ ಸಾರಸ್ವತ ಲೋಕದಲ್ಲಿ ಇರ್ತಕ್ಕಂಥ ಕವಿ, ಕಾವ್ಯ ಮತ್ತು ಅನೇಕ ರೋಚಕ ಐತಿಹಾಸಿಕ ಘಟನಾವಳಿಗಳನ್ನು ನಿಮ್ಮ ಮುಂದೆ ತರ್ತಕ್ಕಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಇರಲಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. Thank you.